ಎಲ್ಲ ರೈತರಿಗೆ ನಮಸ್ಕಾರ. ಕೃಷಿ ಕಥನ ಚಾನಲ್ಗೆ ಸ್ವಾಗತ. ಇದು ಬಂದ್ಬಿಟ್ಟು ಭತ್ತದ ಒಂದು ಫೀಲ್ಡು. ಸೊ ಈ ನಡುವೆ ಜಾಸ್ತಿ ಮಳೆ ಆಗಿರೋದ್ರಿಂದ gall midge ಅನ್ನೋ ಒಂದು ಕೀಟ ತುಂಬ ತೊಂದರೆ ಕೊಡ್ತಾ ಇದೆ ಭತ್ತಕ್ಕೆ. ಬನ್ನಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಈ ಥರ ತುದಿಯಲ್ಲಿ ಸುಳಿ ಬಂದ್ಬಿಟ್ಟು ಕತ್ತರಿಸಿ ಹೋಗ್ತದೆ ಆ ಸುಳಿನ. ಸೊ ಈ ಥರ ಒಂದು ರೋಗ ಇದು. ಬನ್ನಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಜ್ಞರಿಂದ ತಿಳಿಯೋಣ. ಸೊ ಇದು ನೋಡ್ತಾ ಇರ್ಬೋದು ನೀವು ಸುಳಿನ ಇಲ್ಲಿ ಎಂಟ್ರ್ ಆಗಿಬಿಟ್ಟು ಸೊ ಈ ಥರ ಸುಳಿಲಿ ಬಂದ್ಬಿಟ್ಟು ಎಕ್ಸಿಟ್ ಆಗುತ್ತೆ, ಹಿಂಗೆ ಮುರ್ಕೊಂಡು ಬೀಳುತ್ತೆ.
ವಿಷ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ.
ಆ ವಿಷ ಬಿಟ್ಟ ತಕ್ಷಣ ಎಲೆ ಪೂರ್ತಿ ಕೊಳವೆ ಆಗ್ಬಿಡ್ತದೆ.
ಓ
ಹ್ಞೂ ಹ್ಞೂ.
ಇಷ್ಟೇ. ಅದು ಇದ್ರ ಒಳಗಡೆ ಆರಾಮಾಗಿ ತಿಂತದೆ.
ಕಂಟ್ರೋಲ್ ಏನು ಸರ್ ಅದಕ್ಕೆ?
ಹ್ಞೂ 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 ಹ್ಞೂ.
ಹಾಂ,
ಕಂಟ್ರೋಲ್ ಏನು ಸರ್?
ಈಗ ಇದೇ ಕಂಟ್ರೋಲಿಗೆ ಈಗ ಫಸ್ಟು ಗಿಡದ ಸ್ಟೇಜು ಈಗ ಇದು 60 ದಾಟಕತ್ತದಂತಾರೆ.
ಹಾಂ ಸರ್. ಹೌದು, 60 ಡೇಸ್.
60 ಡೇಸ್ ಆಗಿ ಸ್ಟಾರ್ಟ್ ಆಯಿತು ಅಂದರೆ ಈ ತಂಡೆ ಹೊಡೆಯೋದು ನಿಲ್ತದೆ. ಇದು ನಮ್ಮ ಮರಿ ಇದು ಬರೋದು ಅಲ್ಲಿಗೆ ಅದು ಸ್ಟಾಪ್ ಆಗಿಬಿಡ್ತದೆ.
ಮರಿ ಬಿಡ್ತದೆ. ಹ್ಞೂ ಹ್ಞೂ ರೀ.
ಯಾಕಂದರೆ ಇವು ಬಲ್ತು ಬಿಡ್ತಾವೆ ಇವು.
ಹ್ಞೂ ಸರ್, ತಿನ್ನೋಕ್ಕಾಗಲ್ಲ.
ಇದು ಹೊಡೆಯೋದೇನೆಂದರೆ ಈಗೇನು ಮರಿ ಬರ್ತಿರ್ತದಲ್ಲ, ಎಳೆವಿರ್ತಾವು, ತಿಂತದ.
ಹೌದು ಸರ್. ಹ್ಞೂ ರೀ.
ಯಾಕಂದ್ರೆ ಅದು ಭಾಳ ನಾಜೂಕು ಅದು ಹುಳ.
ಹ್ಞೂ ರೀ.
ಅವು ಬಲ್ತು ಬಿಡ್ತಂದ್ರೆ ತಿನ್ನೋಕ್ಕಾಗಲ್ಲ. ಹಾಂ, ಇದಕ್ಕೆ ಸೊ 40 45 ದಿವಸ 50 ದಿವಸ ಇದ್ದರೆ
ಹ್ಞೂ ಸರ್.
ಇದನ್ನು ಯಾವುದು ಫಿಪ್ರೋನಿಲ್ ಹರಳು ಬರ್ತದೆ.
ಹ್ಞೂ ಹ್ಞೂ ರೀ.
ಫಿಪ್ರೋನಿಲ್ ಹರಳು ಹಾಕಬೇಕು, ಇಲ್ಲ ಥಯಾಮಿಥಾಕ್ಸಮ್ ಅದು ಸ್ಪ್ರೇ ಮಾಡಬೇಕು.
ಹ್ಞೂ ಸರ್.